ಈ ಬಹಳ ಜನರದ್ದು ಒಂದು ಸ್ವಭಾವ ಏನು ಅಂದ್ರೆ, ನಾನು ಛಲಕ್ಕೆ ಬದುಕ್ತೀನಿ, ನಾನು ಹಠಕ್ಕೆ ಬದುಕ್ತೀನಿ, ನಾನು ಸ್ವಾಭಿಮಾನಕ್ಕೆ ಬದುಕ್ತೀನಿ ಅಂತ. ಬರೀ ಇಷ್ಟನ್ನೇ ಇಟ್ಕೊಂಡು ಬದುಕಿದ್ರೆ ಯಾವತ್ತೂ ನೆಮ್ಮದಿ ಸಿಗುವುದಿಲ್ಲ ನಮಗೆ. ಕಾರಣ ಇಷ್ಟೇ, ಸಮಯೋಚಿತವಾಗಿ ತಪ್ಪುಗಳು ನಡೀತಾವೆ. ಕ್ಷಮಿಸೋ ಗುಣ ಇರಬೇಕು. ಮನುಷ್ಯಾಭರಣಂ ರೂಪಂ, ರೂಪಸ್ಯಾಭರಣಂ ಗುಣಂ, ಗುಣಸ್ಯಾಭರಣಂ ಜ್ಞಾನಂ, ಜ್ಞಾನಸ್ಯಾಭರಣಂ ಕ್ಷಮಂ ಅಂತ. ಕ್ಷಮೆಯನ್ನು ಗುಣ ಇರಬೇಕು ಮತ್ತು ಹಠವನ್ನು ಬಿಡಬೇಕು. ನಾನು ಹೇಳಿದ್ದೇ ಆಗಬೇಕು, ನಾನು ಮಾಡಿದ್ದೇ ಸರಿ ಅನ್ನೋ ಹಠ ಸ್ವಭಾವ ಒಳ್ಳೆಯದಲ್ಲ. ಒಂದು ಹಳ್ಳಿನಲ್ಲೊಬ್ಬ ಮುದುಕಪ್ಪ ಇದ್ದ. ಅವನಿಗೆ ಐದು ಜನ ಗಂಡು ಮಕ್ಕಳು, ಐದು ಜನ ಸೊಸೆಯಂದ್ರು, ಒಂದು ಇಪ್ಪತ್ತೈದು ಜನ ಮೊಮ್ಮಕ್ಕಳು. ಹೆಂಡತಿ ತಿರೋಗ್ಬಿಟ್ಟವಳೆ, ಎಂಬತ್ತು ವರ್ಷ ಆದರೂ ಹಠ ಬಹಳ ಗಡಸು. ಮನೆ ಮಕ್ಕಳೆಲ್ಲ ಎದುರಿಸುವ ಅವನು. ಕುಳಿತುತ್ತವೆ ದೊಣ್ಣೆ ಎತ್ತುಗಳು, ಹೊಡೆದು ಹಾಕ್ಬಿಡ್ತೀನಿ ಒಬ್ಬೊಬ್ರಿಗೂ ಅಂತ. ಆ ಮಕ್ಕಳು ಐವತ್ತು ವರ್ಷ ಅರವತ್ತು ವರ್ಷ ಆಗದ ಅವ್ರ ಮಕ್ಕಳಿಗೆ, ಅವರು ಅಪ್ಪನ ಕಂಡ್ರೆ ಗಡ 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 ನಡುಗ್ತಾರೆ ಆ ವಯಸ್ಸಲ್ಲಿ. ಏನೋ ಅಪ್ಪ ಸಾಕ್ದವನು ಅನ್ನೋ ಪ್ರೀತಿ ಬೇರೆ, ಭಯ, ಅಪ್ಪಂಗೆ ತಿರ್ಕೊಂಡು ಮಾತಾಡಕ್ ಆಯ್ತದ ಅಂತ. ಎಂಬತ್ತು ವರ್ಷ ಆದ್ರೂ ಆ ಮುದುಕನಿಗೇನು ಆರೋಗ್ಯ ಚೆನ್ನಾಗಿತ್ತು. ಎಂಬತ್ತು ವರ್ಷ ಆದ್ಮೇಲೆ ಸ್ವಲ್ಪ ಏನೋ ಹುಷಾರು ತಪ್ಪದ, ಆಸ್ಪತ್ರೆ ಕರ್ಕೋದ್ರು, ಡಾಕ್ಟರ್ ನೋಡಿದ್ರು, ವಯಸ್ಸಹಜವಾಗಿ ನೋಡಪ್ಪ ಬಿ ಪಿ ಶುಗರು ಎಲ್ಲ ಅದೇ ನಿಮ್ಮ ಅಪ್ಪನಿಗೆ, ಸ್ವಲ್ಪ ಔಷಧಿಗಳು ತಗೋಬೇಕು ಅಂದ್ರು. ಆಯ್ತು ಸ್ವಾಮಿ ಔಷಧಿ ಕೊಡಿಸುವ ಅಂದ್ರು. ಮತ್ತು ಆಹಾರದಲ್ಲಿ ಸ್ವಲ್ಪ ಪಥ್ಯ ಬೇಕು. ಏನು ಪಥ್ಯ ಮಾಡಬೇಕು? ಜಿಡ್ಡಿನ ಪದಾರ್ಥ ತಿನ್ನಂಗಿಲ್ಲ ಅಂದ್ರೆ ತುಪ್ಪ ಬೆಣ್ಣೆ ದೂರ ಇಡಿ ಅಂದ್ರು. ಮಗ ಅಂದ, ಅಯ್ಯಯ್ಯೋ ಹಂಗ ಅಂದ್ಬಿಟ್ರು ಸ್ವಾಮಿ ನಮ್ಮ ಅಪ್ಪನ ಜೊತೆಲಿ, ಅವನ್ ಮನಕಾಯಾಗ ಒಂದು ಹೊತ್ತಿಗೆ ಒಂದು ಹೋಳು ತುಪ್ಪ ಕುಡಿತಾನೆ ಅಂದ ಅವನು. ಏ ಹಂಗಾದ್ರೆ ಹುಷಾರಾಗಲ್ಲ ಕಣೋ ನಿಮ್ಮಪ್ಪ, ನಾನು ಹೇಳ್ತೀನಿ ಬಿಡು ಅಂತ ಡಾಕ್ಟ್ರು ಹೋದ್ರು. ಯಜಮಾನ್ರೆ ನೀವು ಆರೋಗ್ಯವಾಗಿರ್ಬೇಕು ಅಂದ್ರೆ ನನ್ನ ಮಾತು ಕೇಳಬೇಕು, ಹೇಳಿ ಕೇಳುವ ಅಂದ ಅವನು. ಅಲ್ಲೂ ಗತ್ತು ಮಲಗುತ್ತವೆ, ನೀವು ತುಪ್ಪ ಕುಡಿದ್ ಬಿಡ್ಬೇಕು ಅಂದ. ಕಪಾಲ್ ಕೊಡ್ದು ಬಿಡ್ತೀನಿ ಅಂದ ಅವನು ಮುದುಕಪ್ಪ. ಎಷ್ಟೇ ನಿಂಗೆ ವಯಸ್ಸು ಅಂದ. ಡಾಕ್ಟರ್ ಅಂದ್ರು ನಲ್ವತ್ತು ವರ್ಷ, ಮತ್ ನನಗೆ ಎಂಬತ್ತು ವರ್ಷ ಆಗದೆ. ಆ ನೀನು ನಲ್ವತ್ತು ವರ್ಷ ಹೇಳ್ದಂಗೆ ನಾ ಕೇಳ್ಬೇಕಾ? ನಾ ತುಪ್ಪ ಕುಡ್ದಕ್ಕೆ ಎಂಬತ್ತು ವರ್ಷ ಗಟ್ಟಿಯಾಗಿವನಿ, ಇನ್ನು ಇಪ್ಪತ್ತು ವರ್ಷ ಕುಡಿದ್ರು ಚೆನ್ನಾಗಿರ್ತೀನಿ ಹೋಗು ಅಂದ ಅವನು. ಡಾಕ್ಟರ್ ಅಂದ್ರು ನಿಮ್ಮ ಅಪ್ಪನ ನನ್ನ ಕೈಲಿ ವಾಸಿ ಮಾಡೋಕೆ ಆಗೋದಿಲ್ಲ, ಡಿಸ್ಚಾರ್ಜ್ ಮಾಡ್ಸ್ಕೊಂಡು ಕರ್ಕೊಂಡು ಹೋಗಿ ಅಂದ್ರು ಅವ್ರು. ಇನ್ನೊಂದು ಆಸ್ಪತ್ರೆಗೆ ಹೊತ್ಕೊಂಡು ಹೋದ್ರು. ಅವ್ರೇನ್ ಮಾಡ್ತಾರೆ, ಅವರು ಅದೇ ಹೇಳಿದ್ರು, ತುಪ್ಪ ಕುಡಿದ್ ಬಿಡದೆ ಹೋದ್ರೆ ನಿಮ್ಮ ಅಪ್ಪಂಗೆಲ್ಲಪ್ಪ ಬಿ ಪಿ ಶುಗರ್ ಕಡಿಮೆ ಆಯ್ತದೆ ಅಂದ್ರು ಅವರು. ಹತ್ತಾರು ಆಸ್ಪತ್ರೆ ಸುತ್ಕೊಂಡು ಮನೆಗೆ ಹೊತ್ಕೊ ಬಂದ್ರು. ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ದೇಹ ಕೃಶವಾಗ್ತಾ ಇದೆ, ಅಪ್ಪ ದೇಹ ಒಣಗ್ತಾ ಇದೆ, ದಿನದಿಂದ ದಿನಕ್ಕೆ ನಡೆಯೋ ಶಕ್ತಿ ಕಡಿಮೆ ಆಗ್ತಾ ಇದೆ.
ಮಕ್ಳಿಗೆ ಯೋಚನೆ, ನಮ್ಮ ಅಪ್ಪನ ಇನ್ನೊಂದು ಹತ್ತು ವರ್ಷ ಉಳಿಸ್ಕೋಬೇಕಲ್ಲ ಅಂತ. ಇವನು ಆಟ ಬಿಡಲ್ಲ, ತುಪ್ಪ ಕುಡಿಲೇಬೇಕು ಅಂತ. ಇವನ್ ಬೇರೆ ಸೊಸೆರನ್ನ ತುಪ್ಪ ತರಲಿಲ್ಲ ಅಂದ್ರೆ ತಟ್ಟನೆ ಎದ್ದು ಬಿಸಾಕ್ತಾನೆ, ತುಪ್ಪ ತಂದ ಹಾಕಿ ಅಂತ. ತಲೆ ಕೆಟ್ಟೋಯ್ತು ಅವ್ರಿಗೆ. ಅವ್ರಿಗೆ ಆಸೆ ಪಾಪ, ಎಲ್ಲಾ ಡಾಕ್ಟರ್ ಹತ್ರ ಹೋದ್ರು, ಬೆಂಗಳೂರು ಡಾಕ್ಟರ್ ಕರ್ಸಿದ್ರು. ಬಂದವ್ರಿಗೆಲ್ಲ ಬೈತಾನೆ ಇವ್ನು ಡಾಕ್ಟರ್ಗೆ, ಅಯ್ಯೋ ತುಪ್ಪ ಕುಡಿದ್ ಬಿಡು ಅಂದ್ರೆ ಕಪಾಲ್ ಕುಡಿತೀನಿ ಅಂತಾನೆ. ಅವ್ರು ಯಾವ ಸೀಮನೆ ನಿಮ್ಮಪ್ಪ, ಇವನ್ ಕೈಲಿ ಬೈಸ್ಕೋಬೇಕಂತ ಅವ್ರು ಹೋಯ್ತ. ಕಡೆಗೆ ಯಾರೊಬ್ರು ನಾಟಿ ಔಷಧಿ ಹಾಕು ಪಂಡಿತರು ಬಂದ್ರು, ಬಲೆ ಬುದ್ಧಿವಂತರು ಅವ್ರು. ಅವ್ರು ಬಂದ್ರು, ನಿಮ್ಮ ತಂದೆಗೆ ನಾನು ಔಷಧಿ ಕೊಡ್ತೀನಿ. ಮಗ ಅಂದ, ನಮ್ಮಪ್ಪನಿಗೆ ಔಷಧಿ ಕೊಟ್ಟು ಹುಷಾರು ಮಾಡಿ ಡಾಕ್ಟ್ರೆ, ಅವತ್ತಿನ ಕಾಲದಲ್ಲಿ ಹತ್ತು ಸಾವಿರ ರೂಪಾಯಿ ಕೊಡ್ತೀನಿ ಅಂದ. ಕೊಡುವಂತೆ ಇರು, ಮೊದಲು ನಿಮ್ಮ ಅಪ್ಪನ ಮಾತಾಡ್ಸ್ತೀನಿ. ನಮಸ್ಕಾರ ತಾತಪ್ಪ, ಬನ್ನಿ ಬನ್ನಿ. ಏನ್ ಸ್ವಾಮಿ, ಯಾರು ನೀವು? ನಾನು ವೈದ್ಯರು, ಡಾಕ್ಟ್ರು. ಓ ಡಾಕ್ಟ್ರು, ನೋಡಪ್ಪ ಮೊದ್ಲೇ ಹೇಳ್ಬಿಡ್ತೀನಿ, ನೀನು ನಾನು ನೋಡಕ್ ಬಂದಿರಲ್ಲಿ ನೂರ ಹತ್ತೇನೋ ನೂರ ಹನ್ನೊಂದೇನೋ ಇರ್ಬೇಕು. ಅದಕ್ಕೆ ಒಂದ್ ಕೆಲಸ ಮಾಡು, ತುಪ್ಪ ಕುಡಿದ್ ಬಿಡು ಅಂತ ಏನಾರು ಅನ್ನೋದಿದ್ರೆ ಒಡ್ಸ್ಕೊಂಡು ಹೊಂಟೈತಿ ಗ್ಯಾರಂಟಿ. ತುಪ್ಪ ಇಲ್ದೇನೆ ತುಪ್ಪ ಕುಡಿತೀನಿ ನಾನು, ವಾಸಿ ಮಾಡಿದವ್ರು ಮಾಡು. ಅದಕ್ಕೆ ಅವನಂದ ಪಂಡಿತ, ನೋಡಿ ಯಾರೋ ನಿಮ್ಗೆ ತಪ್ಪು ಹೇಳವ್ರೆ, ನಾನು ತುಪ್ಪದಲ್ಲೇ ಔಷಧಿ ಕೊಡುವುದು ಅಂದ ಅವನು. ಮುದುಕಪ್ಪ ಅಂದ, ಅಯ್ಯೋ ದೇವ್ರಂತೆ ಡಾಕ್ಟ್ರು ಕಣಪ್ಪ ನೀನು, ಯಾವ ಆಸ್ಪತ್ರೆಗೆ ಹೋದ್ರು ತುಪ್ಪ ಬಿಟ್ಬಿಡು ತುಪ್ಪ ಬಿಟ್ಬಿಡು ಅಂದ್ರು, ನೀನ್ ತುಪ್ಪದಲ್ಲೇ ಔಷಧಿ ಕೊಡ್ತೀನಿ ಅಂತೀಯಲ್ಲಪ್ಪ, ದೇವ್ರಂತ ಅನ್ಕಣಪ್ಪ ನೀನು. ಲೇ ನೋಡ್ರಲ್ಲ, ಈ ಡಾಕ್ಟ್ರ ಹುಡಿಕ ಬರದೆ ಅಷ್ಟಿನಿಂದ ಒಂದ್ ವರ್ಷದಿಂದ ನಾನು ಸಾಯಿಸ್ಬಿಟ್ರಲ್ಲೋ, ಪುಣ್ಯಾತ್ಮ ಬಂದವನೇ, ಅವ್ನು ಕಾಫಿ ಮಾಡ್ಕೊಡ್ರ ಮೊದ್ಲು, ಹಾಲು ಕಾಯಿಸ್ಕೊಡ್ರವ ಡಾಕ್ಟ್ರಿಗೆ. ಮುದುಕಪ್ಪ ಕೂತವನೆ, ಡಾಕ್ಟ್ರ್ ಅಂದ್ರು ಇವ್ರು ವೈದ್ಯರು, ಒಂದ್ ದಿವ್ಸಕ್ಕೆ ಎಷ್ಟು ತುಪ್ಪ ಕುಡಿತೀರಿ ನೀವು ಅಂದ. ಏನಿಲ್ಲ ಸ್ವಾಮಿ, ಜಾಸ್ತಿ ಏನಿಲ್ಲ, ಬೆಳಿಗ್ಗೆ ಒಂದು ಹೋಳು ಸಂಜೆಗೊಂದು ಹೋಳು ಕುಡಿತೀನಿ ಅಂದ. ಅದಕ್ಕೆ ನಿಮ್ ಕಾಯಿಲೆ ಬಂದಿರುವುದು ಅಂದ ಅವನು. ಮತ್ತೆ ಅಂದ, ಒಂದೊತ್ತಿಗೆ ಒಂದ್ ಕಾಲ್ ಲೀಟರ್ ಆದ್ರು ಕುಡಿಬೇಕನ್ರಿ ಅಂದ ಅವನು. ಇವನ್ ಕಣ್ಣಲ್ಲಿ ನೀರು ಬಂದ್ಬಿಟ್ಟ ಮುದುಕಪ್ಪಂಗೆ, ಅಂತ ಡಾಕ್ಟ್ರಪ್ಪ ನೀನು, ತುಪ್ಪ ಹೆಚ್ಚುಕೆ ಬಂದಿದೆಯಲ್ಲಪ್ಪ ನಮ್ಮನೆಗೆ, ನೋಡ್ರೋ ಕೇಳಿಸ್ಕೊಳ್ರೋ, ಇಂಥ ಡಾಕ್ಟರ್ ಈಗ ಬರೆದು ಬಿಟ್ಬಿಟ್ಟು ತಲ್ಲೆ ನನ್ನ ಮಕ್ಕಳ ನನ್ನ ಸಾಯಿಸ್ಬಿಡ್ತಿದ್ರಲ್ಲ. ಕುಡಿತೀನಿ ಸ್ವಾಮಿ, ನಾಳೆಯಿಂದ ಕಾಲ್ ಲೀಟರ್ ಮೇಲೆ ಕುಡಿತೀನಿ ಬಿಡಿ ಅಂದ. ಹಾ ಆಯ್ತು ನೋಡಪ್ಪ, ತುಪ್ಪ ನಾಟಿ ಹಸುವಿನ ಬೆಣ್ಣೆ ತಂದು ನಾಳೆ ಬರ್ತೀನಿ, ನಾಳೆ ಬೆಳಗ್ಗೆ ಅದಕ್ಕೊಂದು ಸ್ವಲ್ಪ ಔಷಧಿ ಹಾಕ್ತೀನಿ ಅಷ್ಟೇ, ನಾನು ಒಂದ್ ಮೂರ್ ಸೇರು ತುಪ್ಪ ರೆಡಿ ಮಾಡಿಡಿ ಅಂದ್ಬಿಟ್ಟು ಹೊಂಟೋದು. ಇವರು ನಾಟಿ ಹಸುವಿನ ಬೆಣ್ಣೆ ತಂದು ತುಪ್ಪ ಕಾಯಿಸಿ ಇಟ್ಕೊಂಡು ಕೂತವ್ರೆ. ಈ ವೈದ್ಯರೇನು ಮಾಡಿದ್ರು, ಊರಿಂದ ಆಚೆಗೆ ಬಂದ್ರು. ಅಲ್ಲೆಲ್ಲ ದೊಡ್ಡ ಬೇವಿನ ಮರ ಬೆಳೆದ್ ನಿಂತಿದ್ದು, ನೆಲಕ್ಕೆಲೆ ಉದುರಿತ್ತು, ಒಣ ಎಲೆ ಎಲ್ಲ ಗೋರ್ಕಂಡ ಅವಯ್ಯ, ಒಣಗಿರೋ ಎಲೆ ಬೇವಿನ ಎಲೆ ಚೆನ್ನಾಗಿ ಪುಡಿ ಮಾಡ್ದ, ಎಲ್ಲ ಅಚ್ಚುಕಟ್ಟು ಮಾಡ್ಕೊಂಡು ಶುಚಿ ಮಾಡ್ಕೊಂಡ್ ತಂದ. ಅವ್ರಿಗೇನು ಗೊತ್ತು ಬೇವಿನೆಲೆ ಇದು ಅಂತ. ತುಪ್ಪ ತೊಳಕ್ ಹಾಕ್ಬಿಟ್ಟು ಚೆನ್ನಾಗಿ ಕಲಾಯಿಸ್ದ. ನೋಡಿ, ನಿಮ್ಮಪ್ಪ ಬ್ಯಾಡ ಅಂದ್ರೂ ಬಿಡಬಾರ್ದು, ಮೂಗಿಡ್ಕೊಂಡು ಇರಿ ಅಂದ ಅವನು.
ಸಂಜೆಗೆ ಸೊಸೆ ಬಂದ್ಲು, ತಗೊಳ್ಳಿ ಡಾಕ್ಟ್ರು ಔಷಧಿ ಹಾಕಿರು ತುಪ್ಪ, ಹಾ ಉಯ್ಯಿ ಕಾಲ್ ಲೀಟ್ರ್ ಉಯ್ಯಿ ಅಂದ ಅವನು ಸೊಸೆಗೆ. ಊದ್ಲು, ಎತ್ತು ನಾಲ್ಗಾಗ ಮಡಗ್ತಾನೆ. ಆ ಕಕ್ರಾನ್ ಕೈ, ಏ ಏನಿದು ಅಂದ. ತುಪ್ಪ ತುಪ್ಪ ಯಾಕಪ್ಪ ಹಿಂಗ ಆಗಿದ್ದದು ಅಂದ. ನೀನೇ ತುಪ್ಪ ತುಪ್ಪ ಅಂತ ಸಾಯ್ತಿದಲ್ಲೋ ನಿನ್ ಮನ್ಕನಾಗ, ಒಂಚೂರು ಔಷಧಿ ಹಾಕೋರ್ಕಂಗ್ ಕುಡಿಯೋ ಅಂತಿವ್ರು. ಲೋ ಇದೆ ಆಗ್ಲ ಕುಡಿಯನಪ್ಪ, ತುಪ್ಪ ಹಿಂಗ ಆಗೋಗದಲ್ಲೋ, ತುಪ್ಪ ತುಪ್ಪ ಅಂತಿದ್ದಲ್ಲ ಕುಡಿಯಪ್ಪ ಅಂದ ಆ ಮಗ. ಮೊಮ್ಮಗ ಬಂದು ಹಿಂಗೆಲ್ಲ ಆದ್ರೆ ಆಗುದಿಲ್ಲ, ಹಿಡ್ಕೊಳ್ಳಿ ಇವನ ಅಂತ ಮೂಗ್ ಹಿಡ್ಕೊಂಡ ವೈನ ಕೈ ಕಾಲು ಮುರ್ದದೆ. ತುಪ್ಪ ಊದ್ರು ಊದ್ರು ಕಾಲಿಟ್ರು ಊದ್ರು, ವಾಟಲಿದ್ದೆಲ್ಲ ಕಿತ್ಕೊಂಡ್ ಬಂತು. ಮಾಣೆ ಬೆಳಿಗ್ಗೆಗೂ ಕೆಡಿಕ ಊದ್ರು, ಅದ್ರ ಮಾ ಸಂದ್ಗೂ ಊದ್ರು. ಮುದುಕಪ್ಪಂಗೆ ಜೀವನವೇ ಬೇಡ ಅನ್ಸ್ಬಿಡ್ತು. ಮೂರ್ ದಿನ ಬಿಟ್ಕೊಂಡ್ ಪಂಡಿತರು ಬಂದ್ರು. ಆರೋಗ್ಯ ಹೆಂಗದ ಸ್ವಾಮಿ ಈಗ ಅಂದ್ರು. ನಿಂದ ಅಮ್ಮಯ್ಯ ಕಣಪ್ಪ, ತುಪ್ಪವನ್ನು ಬಿಟ್ಬಿಟ್ಟು ಬೇರೆ ಔಷಧಿ ಇದ್ರು ಕೊಡೋ ನಿಂದ ಅಮ್ಮಯ್ಯ ಅಂದ. ಹೌದೇ, ಆಯ್ತು ನಾಳೆ ಕೊಡ್ತೀನಿ ಬಿಡಿ ಅಂದ್ಬಿಟ್ಟು ಮತ್ ಮಾಣೆ ಬಂದು ಯಾವ್ದೋ ಒಂದು ಔಷಧಿ ಕೊಟ್ರು. ಆ ಮುದುಕಪ್ಪನ ಕಾಯಿಲೆ ಗುಣ ಆಯ್ತು. ಒಂದ್ ವಾರ ಆಯ್ತು. ಆ ಮನೆ ಯಜಮಾನ ಕೇಳ್ದ ಮಗ, ಅದ್ ಹೆಂಗ್ ಸ್ವಾಮಿ ನಮ್ಮ ಅಪ್ಪನಾಟ ಬಿಡಿಸ್ಬಿಟ್ರಿ, ನಮ್ಮ ಅಪ್ಪನ ಕಾಯಿಲೆ ವಾಸಿ ಆಯ್ತು, ತುಪ್ಪ ತುಪ್ಪ ಅಂತದೊಂದು ತುಪ್ಪ ಯಾಕೆ ಕುಡಿಲಿಲ್ಲ ಅಂತ. ಅದಕ್ಕೆ ಆ ವೈದ್ಯರು ಹೇಳಿದ್ರು, ಮನುಷ್ಯ ಹಠ ಬಿಟ್ರೆ ಆರೋಗ್ಯ, ಮನುಷ್ಯ ಹಠ ಬಿಟ್ರೆ ಜೀವನ, ಮನುಷ್ಯ ಹಠ ಬಿಟ್ರೆ ಸಂತೋಷ. ನಾನು ಹೇಳಿದ್ದೇ ಸರಿ, ನಾನ್ ಮಾಡಿದ್ದೇ ಸರಿ ಅಂತ ಯಾವ ವ್ಯಕ್ತಿ ಅನ್ಕೋತಾನೋ ಅವನು ಯಾವತ್ತೂ ಕೂಡ ಜೀವನದಲ್ಲಿ ಸಂತೋಷನೂ ಕಾಣೋದಿಲ್ಲ, ಆರೋಗ್ಯನೂ ಸಿಗೋದಿಲ್ಲ ಅವನು. ಅದಕ್ಕೆ ನಿಮ್ಮ ಅಪ್ಪನಿಗೆ ಮೊದಲು ಹಠ ಬಿಡಿಸ್ದೆ, ಆಮೇಲೆ ಔಷಧಿ ಕೊಟ್ಟೆ ಅಂತ. ಮೊದಲು ನಮ್ಮೊಳಗಿನ ಈ ಹಠ ಸ್ವಭಾವವನ್ನ ದೂರ ಇಟ್ಟರೆ ಎಲ್ಲ ಔಷಧಿನೂ ಕೆಲಸ ಮಾಡ್ತದೆ. ಮೂರೊತ್ತು ನಾನೇ ಸರಿ ಅಂತ.